ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ. ಭಾರತಿ ಪಟೇಲ್, ಸ್ತ್ರೀ, 31 ಜುಲೈ 1974, 3:40 ರಾತ್ರಿ, ಬೆಂಗಳೂರಲ್ಲಿ ಜನನ, ಪೂರ್ವಾಷಾಢ ನಕ್ಷತ್ರ, ಧನುರ್ ರಾಶಿ, ಧನು ಲಗ್ನ. ಧನುರ್ ರಾಶಿ, ಧನು ಲಗ್ನ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಕೊಡುತ್ತೆ. ಅದು ಅಲ್ಲದೆ ರಾಹು, ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಯಾವುದೇ ಕಾರಣಕ್ಕೂ ಈ ರೂಲ್ಸು ಅಪ್ಲೈ ಆಗೋದಿಲ್ಲ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ನೋಡಿ, 1, 5, 9 ತ್ರಿಕೋಣ ಆದರೆ, ಸಾರಿ 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. ಹೌದು, ಭಾಳ ಕೆಟ್ಟ ಸ್ಥಾನ ಅಂದರೆ ಭಾಳ ಕೆಟ್ಟ ಸ್ಥಾನ. ನೋಡಿ, ಯಾವುದೇ ಗ್ರಹ ಇರಲಿ, ನೋಡಿ, ಧನುರ್ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಗುರು, ಎರಡನೇದು ಬುಧ, ಮೂರನೇದು ಕುಜ, ಐದನೇದು ಸೂರ್ಯ, ತಾತ್ಕಾಲಿಕ ಮಿತ್ರ ಶನಿ, ಅತಿ ದೊಡ್ಡ ವಿರೋಧಿ ಶುಕ್ರ ಹಾಗೂ ಚಂದ್ರ. ಅದು ಅಲ್ಲದೆ ರಾಹು ಕೇತುನೂ ಅತಿ ದೊಡ್ಡ ವಿರೋಧಿಗಳೇ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಈ ಜಾತಕದಲ್ಲಿ ನೀಚ ಗ್ರಹ ರಾಹು ಮತ್ತು ಕೇತು, ವಕ್ರಿಯ ಗುರು ಮತ್ತು ಬೇರೆ ಅಸ್ತಂಗತ ಯಾವ್ಯಾವೂ ಇಲ್ಲ. ಬನ್ನಿ, ಹಾಗಾದರೆ ಜಾತಕದ ವಿವರಣೆಯನ್ನು ಕೊಡೋಣ ಒಂದೊಂದೇ ಭಾಗವನ್ನು.
ನೋಡಿ ಜಾತಕ ಇದು. ಚಂದ್ರ ಒಂದನೇ ಮನೆಯಲ್ಲಿದ್ದಾನೆ. ಯಾರು ಇವನು? ಎಂಟನೇ ಭಾವದ ಸ್ವಾಮಿ. ಹೌದು, ಒಂದನೇ ಮನೆಯಲ್ಲಿದ್ದಾನೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವನು ನಿಮಗೆ ಪ್ರಾಬ್ಲಮ್ ಮಾಡ್ತಿದ್ದ, ಮಾಡಿಲ್ಲ. ಯಾಕಂದರೆ ಇಲ್ಲಿ ಏನು ವಿಚಿತ್ರ ಅಂದರೆ ನೋಡಿ, ನಾನು ತೋರಿಸ್ತೇನೆ ನಿಮಗೆ ಯಾಕೆ ಮಾಡಿಲ್ಲ ಅಂದರೆ, ಚಂದ್ರನ ಮೇಲೆ ಬುಧನ ದೃಷ್ಟಿ ಇದೆ, ಪ್ಲಸ್ ಶನಿಯ ದೃಷ್ಟಿ ಇದೆ. ಹಾಗಾಗಿ ಇಲ್ಲಿ ಚಂದ್ರ ಯಾವುದೇ ರೀತಿ ಕೆಟ್ಟ ಫಲವನ್ನು ಕೊಡುವುದಿಲ್ಲ. ಹೌದು, ನಿಮ್ಮ ಮಾತಿನಲ್ಲಿ ವ್ಯಕ್ತಿತ್ವ ಚೆನ್ನಾಗಿರುತ್ತೆ, ಮಾತು ಬಹಳ ಸೊಗಸಾಗಿ ಮಾತಾಡ್ತೀರಿ, ಮತ್ತೊಬ್ಬರ ಮನಸ್ಸು ಕರಗುವಂಗೆ ಮಾತಾಡ್ತೀರಿ ಭಾರತೀಯವ್ರಿಗೆ. ಹೌದು, ಯಾಕಂದ್ರೆ ಚಂದ್ರ ಮೃದುಭಾಷಿ. ಚಂದ್ರ ಒಮ್ಮೊಮ್ಮೆ ಮನಸ್ಸನ್ನು ನೀವು ಬಹಳ ವಿಕೋಪಕ್ಕೆ ತಗೊಂಡು ಹೋಗ್ತೀರಿ, ಇಲ್ಲ ಬಹಳ ತೊಂದರೆಗೀಡು ಮಾಡ್ಕೋತೀರಿ, ಮಾನಸಿಕವಾಗಿ ಹಿಂಸೆ ಅನುಭವಿಸ್ತೀರಿ. ಕಾರಣ ಈ ಚಂದ್ರ. ಬನ್ನಿ, ಹಾಗಾದರೆ ಗುರು ಮೂರನೇ ಭಾವದಲ್ಲಿದ್ದಾನೆ ವಕ್ರೀಯನಾಗಿ. ಯಾರಿವನು? 1 ಮತ್ತು 4ನೇ ಭಾವದ ಸ್ವಾಮಿ. ಬಟ್ 1 ಮತ್ತು 4ನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ಒಂದನೇ ಭಾವದ ಫಲ ಆಗಲಿ ಅಥವಾ ನಾಲ್ಕನೇ ಭಾವದ ಫಲ ಆಗಲಿ ನಿಮಗೆ ಲೇಟಾಗಿ ಸಿಗುತ್ತೆ, ಬೇಗ ಸಿಗಲ್ಲ, ಡಿಲೇ ಆಗಿ ಸಿಗುತ್ತೆ. ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಕೆಪಬಿಲಿ ಬಹಳ ಸ್ಟ್ರಾಂಗ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಬುದ್ಧಿವಂತಿಕೆ ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ. ಸ್ವಲ್ಪ ಲೇಟಾಗಿ, ಏನೇ ಇದ್ರೂ ಲೇಟಾಗಿ. ಅದು ಅಲ್ಲದೆ ನಾಲ್ಕನೇ ಭಾವದ ಫಲವನ್ನು ಪಡಿತೀರಿ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಸ್ವಲ್ಪ ಡಿಲೇ ಆಗುತ್ತೆ. ತಾಯಿ ಜೊತೆಗೆ ಬಹಳ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಒಳ್ಳೆ ಸುಖಮಯ ಜೀವನ ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಹೊಂದಿರ್ತೀರಿ, ಹೈಯರ್ ಎಜುಕೇಷನ್ ಇರುತ್ತೆ, ಕಂಫರ್ಟೇಬಲ್ ಆಗಿ ಮೂವ್ ಆಗ್ತೀರಿ, ಮನೆ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ತಗೋತೀರಿ. ಸ್ವಲ್ಪ ಲೇಟಾಗಿ. ಹೌದು ನೋಡಿ, ಮೂರನೇ ಭಾವದಲ್ಲಿ ಬುಧ ಆಗಲಿ, ಶುಕ್ರ ಆಗಲಿ, ಅಥವಾ ಗುರು ಆಗಲಿ, ಚಂದ್ರ ಆಗಲಿ ಬಂದ್ರೆ ವಸುಮತಿ ಯೋಗ ಅಂತ ಅರ್ಥ. ವಸುಮತಿ ಯೋಗ ಅಂತ ಕರಿತೀವಿ ನಾವು. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರು ಬಹಳ ಬುದ್ಧಿವಂತರಿರ್ತಾರೆ, ನೀತಿವಂತರಿರ್ತಾರೆ. ಅವ್ರು ಏನೇ ಇದ್ರು ಅವರು ಒಳ್ಳೆ ಸ್ಥಿತಿವಂತರಿರ್ತಾರೆ. ಅವ್ರು ಹಣ ಮಾಡೋದಾಗ್ಲಿ, ಪ್ರಾಪರ್ಟಿ ಮಾಡೋದಾಗ್ಲಿ, ಯಶಸ್ಸು ಕಾಣೋದಾಗ್ಲಿ, ಸಕ್ಸಸ್ ಕಾಣೋದಾಗ್ಲಿ, ಸಾಧನೆ ಮಾಡೋದಾಗ್ಲಿ ಎಲ್ಲವೂ 45 ವರ್ಷ ಆದ ಮೇಲೆ. ಹೌದು, 45 ಏಜ್ ಆದ್ಮೇಲೆ ಇವ್ರಿಗೆಲ್ಲಾ ಫಲವೂ ಸಿಗುತ್ತೆ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. 40 ವರ್ಷ ಅಥವಾ 45 ವರ್ಷ ಆಗಿರಬೇಕು. ಮಕ್ಕಳಿಂದ ಒಳ್ಳೆ ನೆಮ್ಮದಿ ಸಿಕ್ಕಿಸ್ಕೋತಾರೆ, ಒಳ್ಳೆ ಹೆಸರನ್ನು ಮಾಡ್ತಾರೆ. ಅದು ಏಜ್ ಏನಾಗಿರ್ಬೇಕು?
40ರ ಮೇಲೆ ಹೋಗಿರಬೇಕು. ಒಂದು ಬಹಳ ಬೇಜಾರದ ಸಂಗತಿ ಅಂದ್ರೆ ನೀಚ ಕೇತು 6ನೇ ಮನೆಯಲ್ಲಿದ್ದಾನೆ. ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ ನೀವು. 6ನೇ ಭಾವದಲ್ಲಿ ಕೇತು ದಶೆಯಲ್ಲಿ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟ್ ಕಚೇರಿ ಅಡ್ಡಾಡುವಂತ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆ ವ್ಯವಹಾರದಲ್ಲಿ ಕುಂಠಿತನಾಗುತ್ತೆ. ತಾವು ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಯಾಕಂದ್ರೆ ರಾಹು ದಶೆ ಅಥವಾ ಕೇತು ದಶೆ ಏನಿದೆಯಲ್ಲ ನಿಮಗೆ ಅನಾರೋಗ್ಯಕ್ಕೆ ಈಡು ಮಾಡುತ್ತೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಆ ಲೆವೆಲ್ ಆಗಿ ನೀವು ಇದನ್ನ ಮಾಡ್ಬೇಕಾಗತ್ತೆ. ಹೌದು, ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಅಷ್ಟು ಸರಿ ಹೋಗಲ್ಲ ಭಾರತಿಯವರೇ. ದಯವಿಟ್ಟು ಭಾರತಿ ಮೇಡಮ್ ಅವರೇ, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಆಲ್ ನಿಮ್ಮ ರೋಗ ರುಜಿನ ಸಾಲ ಎಲ್ಲವೂ ಇದರಿಂದನೇ ಆಗೋದು. ಹೌದು, ವ್ಯವಹಾರ ಕೇಳೋದು. ಬಟ್ 7ನೇ ಮನೆಯಲ್ಲಿ ಬುಧ ಸ್ವಂತ ಮನೆಯಲ್ಲಿದ್ದಾನೆ, ಜೊತೆಗೆ ಶನಿನೂ ಇದ್ದಾನೆ. ನೋಡಿ ಇಲ್ಲಿ ಎಷ್ಟು ಯೋಗ ಆಗಿದೆ ಅಂದ್ರೆ ಭದ್ರ ಮಹಾಪುರುಷ ರಾಜಯೋಗ ಇದೆ. ನೋಡಿ ಇಲ್ಲಿ 2 ಮತ್ತು 3ನೇ ಭಾವದ ಫಲವನ್ನು ಅನುಭವಿಸ್ತೀರಿ, ಪ್ಲಸ್ 7ನೇ ಭಾವದ ಫಲವನ್ನು ಅನುಭವಿಸ್ತೀರಿ, ಪ್ಲಸ್ 10ನೇ ಭಾವದ ಫಲ ಅನುಭವಿಸ್ತೀರಿ. ಹೌದು, ಯೋಗಾಂಕರು ದೊಡ್ಡದಿದೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ನೋಡಿ, ನಿಮ್ಮ ವ್ಯವಹಾರಗಳು ಬಹಳ ಚೆನ್ನಾಗಿರುತ್ತೆ, ಬಿಹೇವಿಯರ್ ಯಾವುದೇ ವ್ಯತ್ಯಾಸ ಕಂಡು ಬರುವುದಿಲ್ಲ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲ್ತಿರ್ತೀರಿ, ಒಳ್ಳೆ ನಡವಳಿಕೆ ಇರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸವಾಗುವುದಿಲ್ಲ. ನಿಮ್ಮ ಸಂಬಂಧಿಗಳಿಗೆ ಸಹಾಯ ಆಗುತ್ತೆ, ಸಹಾಯ ಮಾಡ್ತೀರಿ, ಸಂಬಂಧಿಗಳಿಗೆ ಸಹಾಯ ತಗೋತೀರಿ, ಹಣವನ್ನು ಸೇವೆ ಮಾಡ್ತೀರಿ. ಊಟದ ವಿಚಾರದಲ್ಲಿ ತಗಾದೆ ಇದೆ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಪರಿವಾರದ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗುತ್ತೆ. ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ದಾಟಿ ಇರುತ್ತೆ, ಮಾತಿನಲ್ಲಿ ವಜನತ್ವ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ನೀವು ಬದುಕ್ತೀರಿ. ಅಕ್ಕ ತಂಗಿ ಅಣ್ಣ ತಮ್ಮ ಕಸಿನ್ ಜೊತೆಗೆ ಬಹಳ ಹೊಂದಾಣಿಕೆ ಇರುತ್ತೆ, ಪರಾಕ್ರಮಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಬಹಳ ಹಾರ್ಡ್ ವರ್ಕರ್ ಇರ್ತೀರಿ. ಕಾಂಪಿಟೇಷನ್ ಅಂತ ಯಾವ್ದಾದ್ರು ಬಂದ್ರೆ ಯಾವುದೇ ಕಾರಣಕ್ಕೂ ನೀವು ಹಿಂದೆ ಸರಿಯೋರಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿ ಇರುತ್ತೆ, ಕಲೆಯಲ್ಲಿ ಆಸಕ್ತಿ ಇರುತ್ತೆ, ಮಾತಿನಲ್ಲಿ ಸೋಲನ್ನು ಸೋಲುವುದಿಲ್ಲ. ಟ್ಯಾಲೆಂಟ್ ಅನ್ನ ಯಾವಾಗ ಹೇಗೆ ಎಲ್ಲಿ ಪ್ರೆಸೆಂಟ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿದೆ. ಬಹಳ ಪ್ರಯತ್ನ ಯಾವುದಾದ್ರೂ ಒಂದು ಕೆಲಸಕ್ಕೆ ಹಾಕಿದ್ರೆ ಬಹಳ ಪ್ರಯತ್ನಶೀಲರಾಗಿ ಮಾಡ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ಕಾಣ್ತೀರಿ, ತಿರುಗಾಟದಲ್ಲಿ ಲಾಭ ಸಿಗುತ್ತೆ. ಇದು ಮೂರನೇ ಭಾವದ ಫಲ.
ದಾಂಪತ್ಯ ನಿಮ್ದು ಬಹಳ ಚೆನ್ನಾಗಿರುತ್ತೆ. ನೀವು ಕಟ್ಟಿಕೊಂಡ ಗಂಡನ ಗುಣಗಳು ಬಹಳ ಚೆನ್ನಾಗಿರ್ತವೆ, ಒಳ್ಳೆ ಗುಣಗಳನ್ನು ಹೊಂದಿದಂಥ ಗಂಡ ಇರುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಿರುತ್ತೆ. ದಿನನಿತ್ಯದ ನಡವಳಿಕೆ, ದಿನನಿತ್ಯ ಬರುವಂಥ ದುಡ್ಡು ಏನು ಕಡಿಮೆ ಇರೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಿದ್ರೆ 100ಕ್ಕೆ 100 ಫಲ ಪಡಿತೀರಿ. ದಿನನಿತ್ಯದ ನಡವಳಿಕೆ, ಒಂದಿನ ಕಷ್ಟ ಒಂದಿನ ಸುಖ ಅಂತೆಲ್ಲ ಒಂದೇ ಲೆವೆಲ್ ಜೀವನ ಸಾಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100% ಕ್ಲಿಕ್ ಆಗ್ತೀರಿ. ಪ್ರೊಫೆಷನಲಿಸ್ಟ್ ಆದ್ರೆ ಒಳ್ಳೆ ಹೆಸರನ್ನ ಮಾಡ್ತೀರಿ. ಇದು ಏಳನೇ ಭಾವದ ಫಲ. ಕೆಲಸ ಮಾಡುವಂತ ಕೆಲಸ ಆಗಲಿ ಕರ್ಮದಾಗಲಿ ನಿಮಗೆ ಬಹಳ ಇಷ್ಟ ಆಗುತ್ತೆ. ಕೆಲಸದ ವಿಧಾನ ಇಷ್ಟ ಆಗುತ್ತೆ. ಕೆಲಸದಲ್ಲಿ ಗೆಲುವನ್ನು ಸಾಧಿಸ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನು ಪಡ್ಕೋತೀರಿ. 10ನೇ ಭಾವದ ಫಲ. ನೋಡಿ, ಇಲ್ಲಿ ಎರಡು ರಾಜಯೋಗಗಳು. ಒಂದು ಭದ್ರ ಮಹಾಪುರುಷ ರಾಜಯೋಗ, ಇನ್ನೊಂದು ಬಂದು ನೋಡಿ ಇಲ್ಲಿ ನೋಡಿ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಬುಧನಿಂದ ಭದ್ರ ಮಹಾಪುರುಷ ರಾಜಯೋಗ, ಇನ್ನೊಂದು ಬುದ್ಧಿ ಕರ್ಮಯೋಗ. ಬಹಳ ದೊಡ್ಡ ರಾಜಯೋಗ ಬುದ್ಧ ಭದ್ರ. ಅವ್ರು ನೋಡಿ, ಭದ್ರ ಮಹಾಪುರುಷ ರಾಜಯೋಗ ಇದ್ರೆ 100ಕ್ಕೂ 100 ಲಾಭದಲ್ಲಿರ್ತಾರೆ, 100ಕ್ಕೂ 100 ಬುದ್ಧಿವಂತಿಕೆ ನಡೆಯನ್ನು ನಡೀತಾರೆ, 100ಕ್ಕೂ 100 ಅಧಿಕಾರವನ್ನು ಅನುಭವಿಸ್ತಾರೆ, 100ಕ್ಕೂ 100 ಎತ್ತರ ಸ್ಥಾನದಲ್ಲಿರ್ತಾರೆ. ಬುದ್ಧಿ ಕರ್ಮಯೋಗ, ಬುದ್ಧಿಯಿಂದ ಕರ್ಮವನ್ನು ಮಾಡ್ತಾರೆ. ಬರೀ ಕರ್ಮ ಮಾಡೋದೊಂದಲ್ಲ, ಬುದ್ಧಿಯನ್ನು ಹಾಕಿ ಕರ್ಮ ಮಾಡೋದು. ಕರ್ಮ ಅಂದ್ರೆ ಕೆಲಸ, ಹಾರ್ಡ್ ವರ್ಕಿಂಗ್. ಯಾರ ಜಾತಕದಲ್ಲಿ ಭದ್ರ ಮಹಾಪುರುಷ ರಾಜಯೋಗ ಇರುತ್ತೋ, ಬುದ್ಧಿ ಕರ್ಮ ಯೋಗ ಇರುತ್ತೋ, ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಇವೆಲ್ಲವನ್ನೂ ನೀವು ಈ ಯೋಗದಿಂದ ಪಡ್ಕೋತೀರಿ. ಬಹಳ ಆರೋಗ್ಯವಾಗಿರ್ತೀರಿ. ಅಪ್ಪಿತಪ್ಪಿ ನಿಮ್ಗೆ ಏನಾದರೂ ಶುಗರ್ ಬಂದಿದ್ರೆ ಅದಕ್ಕೆ ಕಾರಣ ಚಂದ್ರ, ಚಂದ್ರಶಾಂತಿ ಮಾಡ್ಕೊಳ್ಳಿ. ಬುದ್ಧಿ ಕರ್ಮ ಯೋಗ, ಭದ್ರ ಮಹಾಪುರುಷ ರಾಜಯೋಗ, ಪಂಚಮಹಾಪುರುಷ ರಾಜಯೋಗ ರಾಹು ಕೇತುವಾಗಲಿ ಸೂರ್ಯಚಂದ್ರನಿಂದ ಆಗೋದಿಲ್ಲ. ಶನಿಯಿಂದ ಸಸ, ಗುರುನಿಂದ ಹಂಸ, ಕುಜನಿಂದ ರುಚಿಕ, ಶುಕ್ರನಿಂದ ಮಾಲವ್ಯ, ಬುಧನಿಂದ ಭದ್ರ ಮಹಾಪುರುಷ ರಾಜಯೋಗ, ಪಂಚಮಹಾಪುರುಷ ರಾಜಯೋಗ ಅಂತಾರೆ ಇದಕ್ಕೆ, 5 ಗ್ರಹಗಳಿಂದ ಆಗೋದ್ರಿಂದ. Rarest of rare, rarest of rare. ಪಂಚಮಹಾಪುರುಷ ರಾಜಯೋಗ ಎಲ್ಲರಿಗೂ ಆಗಲ್ಲ ರೀ. ಪಂಚಮಹಾಪುರುಷ ರಾಜಯೋಗ ಆಗ್ಬಿಟ್ರೆ ಆಟೋಮೆಟಿಕ್ಲಿ ಅವ್ರ ಜೀವನ ಬಹಳ ಸ್ವಾರ್ಥಕತೆ ಇರುತ್ತೆ. ನೋಡಿ ಇಲ್ಲಿ ನೀವು ಮಾಡ್ಕೋಬೇಕಾಗಿದ್ದು ನೋಡಿ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನೀವು ಮಾಡ್ಕೋಬೇಕಾಗಿದ್ದು ಈ ಮೂರೇ ಮೂರು ಗ್ರಹ, ಯಾವುದೋ ಒಂದು ಚಂದ್ರ, ಒಂದು ರಾಹು, ಒಂದು ಕೇತು. ಗುರು ಅವಶ್ಯಕತೆ ಇಲ್ಲ, ಸೂರ್ಯನ ಅವಶ್ಯಕತೆ ಇಲ್ಲ, ಶುಕ್ರನ ಅವಶ್ಯಕತೆ ಇಲ್ಲ. ಈ ಮೂರು ಗ್ರಹಗಳ ಶಾಂತಿ ಆಗ್ಬಿಟ್ರೆ 100% ನಿಮ್ಮ ಟೋಟಲಿ ನಿಮ್ಮ ಹೆಲ್ತ್ ಇರ್ಬೋದು, ವೆಲ್ತ್ ಇರ್ಬೋದು. ವೆಲ್ತ್ ಅಂದರೆ ದುಡ್ಡು ಬರುವಂಥ ಹಣಕಾಸಿನ ಇದರಲ್ಲಿರ್ಬೋದು. 100ಕ್ಕೆ 100% you will gain. ಅಷ್ಟಮ ಸೂರ್ಯ ನೋಡಿ, ಕುಜ ಯಾರು ಇವನು? ಐದನೇ ಭಾವದ ಸ್ವಾಮಿ. ಇಲ್ಲಿ ನೋಡಿ, 5 ಮತ್ತು 9ನೇ ಭಾವದ ಫಲವನ್ನು ಪಡಿತೀರಿ ನೀವು. This is what I am telling you. ಒಬ್ಬನೇ ಒಬ್ಬ ಏನ್ ಮಾಡ್ಬಿಟ್ಟ, 5 9 ಕವರ್ ಮಾಡಿದ. ಸೂರ್ಯ ಅಷ್ಟಮದಲ್ಲಿ ನೋ ಪ್ರಾಬ್ಲಮ್, ಒಳ್ಳೆ ಫಲ ಕೊಡ್ತಾನೆ. ಸೂರ್ಯ ನೀಚನಾಗಬಾರ್ದು ಅಷ್ಟೇ, ನೀಚನಾದ್ರೆ ಒಳ್ಳೆ ಫಲ ಕೊಡೋದಿಲ್ಲ. ಒಂದ್ ವೇಳೆ ನೀಚನಾಗ್ಲಿಲ್ಲ ಅಂದ್ರೆ 100ಕ್ಕೆ 100 ಫಲ ಒಳ್ಳೆ ಫಲ ಕೊಡ್ತಾನೆ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯ ಇರುತ್ತೆ, ಒಳ್ಳೆ ಮಕ್ಕಳು ಹುಡ್ತಾರೆ. ಮಕ್ಕಳಿಂದ ಒಳ್ಳೆಯ ಮಕ್ಕಳು, ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ತೀರಿ. ಎಲ್ಲರ ನಿಷ್ಕಳಂಕ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಕಷ್ಟ ಅಂತ ಬಂದ್ರೆ ಹೊಡೆದೋಡಿಸ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂತೀರಿ. ಪಬ್ಲಿಕ್ ಇಮೇಜ್ ಸಿಕ್ಕಾಪಟ್ಟಿ ಇರುತ್ತೆ. ಒಂಬತ್ತನೇ ಭಾವದ ಸ್ವಾಮಿ ಗುರುವಿನ ಮನೆ ನೋಡಿ, ಒಂಬತ್ತನೇ ಭಾವದ ಫಲ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ. ತಂದೆ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಚೆನ್ನಾಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯನ್ನು ಬದುಕ್ತೀರಿ. ನೋಡಿ, ನಿಮ್ಗೆ ಅಧಿಕಾರ ಸಿಗೋ ಕಾರಣ ಕುಜ ಇಲ್ಲಿ ಅಗದಿ ಪವರ್ಫುಲ್. ಇಲ್ಲಿ 100% ಫಲ ಕೊಟ್ರೆ ಇಲ್ಲಿ 200% ಕೊಡ್ತಾನೆ, ಇಲ್ಲಿ 200% ಕೊಡ್ತಾನೆ. ಹೌದು, ನೋಡಿ, ಇಲ್ಲಿ ಕುಜ 5ನೇ ಭಾವದ ಸ್ವಾಮಿ 9ನೇ ಮನೆಗೆ ಬಂದಿದ್ದಕ್ಕೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ನಾವು. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಆಯುಷ್ಯವನ್ನು ಕೊಡ್ತಾನೆ. ಎಲ್ಲರಿಗಿಂತ ಒಂದು ನೆನಪಿಟ್ಟುಕೊಳ್ಳಿ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಅಧಿಕಾರ ಶ್ರೇಷ್ಠ ಮಹಾಲಕ್ಷ್ಮಿ ಕೊಡುವ 5 ಶ್ರೇಷ್ಠ ಫಲಗಳು: ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಅಧಿಕಾರ. ದಯವಿಟ್ಟು ನಾನು ಹೇಳೋದಿಷ್ಟೇ ನಿಮಗೆ, ರಾಹು 12ನೇ ಮನೆಯಲ್ಲಿ ಒಳ್ಳೇದಲ್ಲ. ದಯವಿಟ್ಟು ರಾಹು ಶಾಂತಿ, ದಯವಿಟ್ಟು ನೋಡಿ, ರಾಹು ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಕೇತು ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಚಂದ್ರ ಶಾಂತಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನನ್ನ ಕೇಳಿದ್ರೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಚಂದ್ರ ಶಾಂತಿ ಮಾಡ್ಕೊಳ್ಳಿ. ಹೌದು, ರಾಹು ಕೇತು ನಾಗ ಪ್ರತಿಷ್ಠಾಪನೆಯಲ್ಲಿ ಬಂದ್ಬಿಡ್ತಾವೆ. 1 5 7 9. ಒಂದನೇ ಭಾವದ ಸ್ವಾಮಿ ಕುಜ 3ರಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಸೂರ್ಯ ಅಷ್ಟಮದಲ್ಲಿದ್ದಾನೆ, ನೋ ಪ್ರಾಬ್ಲಮ್. ಏಳನೇ ಭಾವದ ಸ್ವಾಮಿ ಶುಕ್ರ 12ನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಗುರು 2ನೇ ಮನೆಯಲ್ಲಿದ್ದಾನೆ. ದಾಂಪತ್ಯಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆ ಅಂಕರು ಇಲ್ಲ ನಿಮ್ಮದು. ಯಾಕೆ ಚಿಂತೆ ಮಾಡ್ತೀರಾ? ಚಿಂತೆ ಮಾಡೋದು ಬೇಡ. ನೋಡಿ, ನಿಮ್ಮ ಜಾತಕ ಎಷ್ಟು ಚೆನ್ನಾಗಿದೆ ಅಂದರೆ ತೋರಿಸ್ತೇನೆ ನೋಡಿ. ಇಷ್ಟೊತ್ತಿಗೆ ನಿಮ್ಗೆ ಹೆಲ್ತ್ ಇಶ್ಯೂಸ್ ಬರ್ಬೋದಿತ್ತು ಸಿಕ್ಕಾಪಟ್ಟಿ, ಬಂದಿಲ್ಲ ಅಂದರೆ ಕಾರಣ ಕುಜನ ದೃಷ್ಟಿ. ಅದಾದ್ಮೇಲೆ ನಿಮ್ಗೆ ಎರಡನೇ ಮನೆ ವ್ಯವಹಾರ, ಅದಾದ್ಮೇಲೆ ನಾಲ್ಕನೇ ಮನೆ. ಕುಜ ಒಂಬತ್ತನೇ ಮನೆಯಲ್ಲಿ ಒಳ್ಳೆ ಫ್ಯೂಚರ್ ಕೊಡೋದಲ್ದೇ 12ನೇ ಮನೆಯಲ್ಲಿ ರಾಹುನಿಂದ ಆಗುವ ಕೆಟ್ಟ ಫಲವನ್ನು ನಿವಾರಣೆ ಮಾಡೋದಲ್ದೇ ಪ್ಲಸ್ ಎರಡರಲ್ಲಿ ಒಳ್ಳೆ ವ್ಯವಹಾರ, ನಾಲ್ಕರಲ್ಲಿ ನೆಮ್ಮದಿ. ಅದೇ ರೀತಿ ಶನಿ ಸೀದಾ ನಿಮ್ಮ 10ನೇ ಭಾವ ನೋಡ್ತಾನೆ. ಸಾರಿ, 1 2 3 1 2 3, ನಿಮ್ಮ 9ನೇ ಭಾವ ನೋಡ್ತಾನೆ. 9ನೇ ಭಾವ ನೋಡಿ ಸೀದಾ ನಿಮ್ಮನ್ನು ನೋಡ್ತಾನೆ. ಅದಾದ್ಮೇಲೆ ಸೀದಾ ನಿಮ್ಮ 4ನೇ ಭಾವ ನೋಡ್ತಾನೆ. ನೋಡಿ, 7ರಲ್ಲಿ ಒಳ್ಳೆ ದಾಂಪತ್ಯ, 1ರಲ್ಲಿ ಚಂದ್ರನಿಂದಾಗುವ ಎಲ್ಲ ಕೆಟ್ಟ ಫಲಗಳು ನಿವಾರಣೆ ಮಾಡ್ತಾನೆ. ಸೊ ಹಾಗಾಗಿ ನೀವು ಇಲ್ಲೇ ಬಹಳ ಚೆನ್ನಾಗಿದ್ದೀರಿ. ಇಲ್ಲ ಅಂದಿದ್ರೆ ಚಂದ್ರ ಇಷ್ಟೊತ್ತಿಗೆ ನಿಮ್ಮನ್ನ ಎಷ್ಟೋ ಹಾಳು ಮಾಡಿಬಿಡ್ತಿದ್ದ, ಚಂದ್ರ ನಿಮ್ಮನ್ನ ದಾರಿ ತಪ್ಪಿಸ್ಬಿಡ್ತಿದ್ದ. ಬುಧ ಮತ್ತು ಶನಿಯ ದೃಷ್ಟಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಚಂದ್ರ ನಿಮ್ಗೆ ಎಫೆಕ್ಟ್ ಮಾಡಿಲ್ಲ. ಬನ್ನಿ, ಕೆಲಸದ ವಿಚಾರವಾಗಿ 10ನೇ ಮನೆ ಸ್ವಾಮಿ ಮತ್ತೆ 8ನೇ ಮನೆ, 10ನೇ ಮನೆ ಸ್ವಾಮಿ ಬುಧ 4ರಲ್ಲಿ ನೀಚಾಗಿದ್ದಾನೆ. ಪ್ಲಸ್ ಗುರು ಇದೆ, ಗುರು ದೃಷ್ಟಿ ಇದೆ, ಕುಜನೂ ಚೆನ್ನಾಗಿದ್ದಾನೆ, ಅವನ ದೃಷ್ಟಿ ಇದೆ. Okay, no problem. ಈಗ ಆಲ್ರೆಡಿ ಅಧಿಕಾರವನ್ನು ಅನುಭವಿಸಿದಿರಿ, ಅದು ಯಾರಿಂದ? ಸೂರ್ಯನಿಂದ. ನೆನ್ಪಿಟ್ಕೊಂಡ್ಬಿಡಿ, ನಿಮ್ಮ ಯಜಮಾನರ ಜಾತಕದಲ್ಲಿ 9ನೇ ಮನೆಯಲ್ಲಿ ಶುಕ್ರ ಇದ್ದಾನೆ, ಸ್ವಗೃಹ 7ನೇ ಮನೆಯಲ್ಲಿ. ಹಂಗಾಗಿ ಹೆಂಡತಿಗೆ ಅಧಿಕಾರ ಅಂತ ಅದರ ಅರ್ಥ. ಅದರ ಅರ್ಥ ಏನು? ಹೆಂಡತಿಗೆ ಅಧಿಕಾರ ಅಂತ. ರಾಹು ದಶೆ ಇದೆ. ದಯವಿಟ್ಟು ಆರೋಗ್ಯದಲ್ಲಿ ಏನಾದರೂ ತೊಂದರೆ ಇದ್ದರೆ ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಚಂದ್ರಶಾಂತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.